Varthur Santhosh Bigg Boss ಮನೆಗೆ ಹೋಗಿ ಬಂದ ಮೇಲೆ ವರ್ತೂರು ಸಂತೋಷ್ ಅವರು ಮತ್ತಷ್ಟು ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಬಿಗ್ ಮನೆಗೆ ಹೋಗೋಕ್ಕೂ ಮುನ್ನ ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ತಳಿಗಳ ಸಂರಕ್ಷಣೆಗೋಸ್ಕರ ವರ್ತೂರು ಸಂತೋಷ್ ಅವರು ಮಾಡ್ತಾ ಇದ್ದಂತಹ ಕೆಲಸ ಕಾರ್ಯಗಳಿಂದಾಗಿ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ರು. ಇನ್ನು ಬಿಗ್ ಬಾಸ್ನ ನಂತರ ಅವರ ನೇಮು ಫೇಮು ಮತ್ತಷ್ಟು ಹೆಚ್ಚಾಗಿದೆ. ಫ್ಯಾನ್ ಫಾಲೋಯಿಂಗ್ ಕೂಡ ದುಪ್ಪಟ್ಟಾಗಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ಜೊತೆ ಜೊತೆಗೆ ವರ್ತೂರು ಸಂತೋಷ್ ಅವರು ಸಾಕಷ್ಟು ವಿವಾದಗಳಿಂದಲೂ ಕೂಡ ಸುದ್ದಿಯಾದ್ರು. ಹುಲಿ ಉಗುರಿರಬಹುದು ಅಥವಾ ಅವರ ವೈಯಕ್ತಿಕ ಜೀವನದ ವಿಚಾರವಾಗಿಯೂ ಕೂಡ ಸಾಕಷ್ಟು ಚರ್ಚೆಗೆ ಈಡಾಗಿದ್ರು. ನಂತರದಲ್ಲಿ ಹಳ್ಳಿಕಾರ್ ಒಡೆಯ ಅನ್ನೋ ಬಿರುದು ಕೂಡ ವರ್ತೂರು ಸಂತೋಷ್ ಅವರಿಗೆ ಮುಳುವಾಗುವಂತಹ ಲಕ್ಷಣಗಳು ಕಾಣಿಸಿತ್ತು. ಯಾಕಂದ್ರೆ ಹಳ್ಳಿಕಾರ್ ಒಡೆಯ ಅನ್ನೋ ಟೈಟಲ್ ಅನ್ನ ವರ್ತೂರು ಸಂತೋಷ್ ಅವರು ಬಳಸಬಾರದು ಅಂತ ಹೇಳಿ ಹಳ್ಳಿಕಾರ್ ಸಂರಕ್ಷಕರು ಕಾನೂನು ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇನ್ನು ಇದ್ಯಾವುದಕ್ಕೂ ಕೂಡ ಕೇರ್ ಮಾಡದಂತಹ ವರ್ತೂರು ಸಂತೋಷ್ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ವಿರೋಧಿಗಳಿಗೆ ಟಾಂಗ್ ಕೊಡ್ತಿದ್ದಾರೆ. ಇನ್ನು ಇತ್ತೀಚೆಗೆ ವರ್ತೂರು ಸಂತೋಷ್ ಅವರು ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡಲಿದ್ದಾರೆ ಅನ್ನೋ ಸುದ್ದಿಯೂ ಕೂಡ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಇದೀಗ ವರ್ತೂರು ಸಂತೋಷ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ತಾವು ರಾಜಕೀಯವನ್ನ ಪ್ರವೇಶ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ತಾನು ರಾಜಕೀಯಕ್ಕೆ ಬರ್ತೀನಿ ಅನ್ನೋದು ಶುದ್ಧ ಸುಳ್ಳು, ಅದೆಲ್ಲವೂ ಕೂಡ ಬರೀ ವದಂತಿಗಳು ಮಾತ್ರ. ಯಾವುದೇ ಕಾರಣಕ್ಕೂ ಕೂಡ ನಾನು ರಾಜಕೀಯಕ್ಕೆ ಬರುವುದಿಲ್ಲ, ರಾಜಕೀಯ ಪಕ್ಷ ಅಥವಾ ಯಾವುದೇ ಸಂಘದಲ್ಲೂ ಗುರುತಿಸಿಕೊಳ್ಳುವುದಿಲ್ಲ. ನನಗೆ ಜನರ ಸೇವೆಯನ್ನು ಮಾಡುವಂತಹ ಉದ್ದೇಶ ಇದೆ. ಜನರ ಸೇವೆಗೋಸ್ಕರ ರಾಜಕೀಯಕ್ಕೆ ಬರುವಂತಹ ಉದ್ದೇಶವಿಲ್ಲ. ದೇವರ ಆಶೀರ್ವಾದ ಹೊಂದಿದ್ರೆ ನಾನು ಹೀಗೆ ಇದ್ದುಕೊಂಡು ಜನರ ಸೇವೆಯನ್ನ ಮಾಡ್ತೀನಿ, ಜನರಿಗೆ ಒಳಿತನ್ನ ಮಾಡ್ತೀನಿ ಅಂತ ಹೇಳಿ ವರ್ತೂರು ಸಂತೋಷ್ ಅವರು ತಮ್ಮ ರಾಜಕೀಯ ಎಂಟ್ರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.